ಬ್ರಹ್ಮಾವರದಲ್ಲಿ ಪ್ಲೈಓವರ್ ಹಾಗೂ ಸರ್ವಿಸ್ ರಸ್ತೆ ನಿರ್ಮಿಸುವಂತೆ ಆಗ್ರಹಿಸಿ ಸಾರ್ವಜನಿಕರು ಬುಧವಾರ ಬೃಹತ್ ಧರಣಿ ನಡೆಸಿದರು. ಧರಣಿಯಲ್ಲಿ ಪಾಲ್ಗೊಂಡಿದ್ದ ಸಾವಿರಾರು ಮಂದಿ ಜನರು ಸಿಟಿ ಸೆಂಟರ್ನಿಂದ ಎಸ್ಎಂಎಸ್ ಮೂಲಕ ಧೂಪದ ಕಟ್ಟೆಯವರೆಗೆ ತುರ್ತು ಸರ್ವಿಸ್ ರಸ್ತೆ ನಿರ್ಮಿಸಬೇಕು, ಹಾಗೆಯೇ ಶಾಶ್ವತ ಪರಿಹಾರವಾಗಿ ಫ್ಲೈಓವರ್ ನಿರ್ಮಾಣ ಮಾಡಬೇಕೆಂದು ಒತ್ತಾಯಿಸಿದರು. ಸದ್ಯ ಇರುವ ಹೆದ್ದಾರಿ ರಸ್ತೆ ಅವೈಜ್ಞಾನಿಕವಾಗಿದ್ದು ಪ್ರತಿದಿನ ಸಾವು ನೋವು ಸಂಭವಿಸುತ್ತಿವೆ. ಈಗಾಗಲೇ ನೂರಾರು ಮಂದಿ ಪ್ರಾಣ ಕಳೆದುಕೊಂಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಒಂದು ವಾರದೊಳಗೆ ಸರ್ವಿಸ್ ರಸ್ತೆಯ ಕಾಮಗಾರಿ ಆರಂಭಿಸಬೇಕು, ಇಲ್ಲದಿದ್ದರೆ ಬ್ರಹ್ಮಾವರ ಬಂದ್ ಮಾಡಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಬ್ರಹ್ಮಾವರದ ಮೂವತ್ತಕ್ಕೂ ಅಧಿಕ ಸಂಘ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳು ಧರಣಿಗೆ ಕೈಜೋಡಿಸಿದ್ವು. ಬಹಳ ಅಪಾಯಕಾರಿ ಸ್ಥಳಗಳಾಗಿರುವ ಬ್ರಹ್ಮಾವರ ಬಸ್ ಸ್ಟ್ಯಾಂಡ್ ವಠಾರ, ಮಹೇಶ್ ಆಸ್ಪತ್ರೆ ಎದುರಿನ ಡಿವೈಡರ್, ಆಕಾಶವಾಣಿ ಜಂಕ್ಷನ್ನಲ್ಲಿ ಹಲವಾರು ಮಂದಿ ಪ್ರಾಣ ಕಳೆದುಕೊಂಡಿದ್ದಾರೆ. ಏಪ್ರಿಲ್ ಒಂದರಂದು ಮಹೇಶ್ ಆಸ್ಪತ್ರೆ ಎದುರಿನ ಡಿವೈಡರ್ ಬಳಿ ಸಂಭವಿಸಿದ ಅಪಘಾತದಲ್ಲಿ ಶಾಲಾ ವಿದ್ಯಾರ್ಥಿ ಓರ್ವ ಬಲಿಯಾಗಿದ್ದಾನೆ.
ಯಾಕಂತ ಹೇಳಿದ್ರೆ ಅದೆಷ್ಟೋ ಜೀವಗಳ ಬಲಿಯನ್ನು ಪಡೆದುಕೊಂಡ ಮೇಲೂ ಯಾವ ಸರ್ಕಾರಿ ಅಧಿಕಾರಿ ಕೂಡ ಇದರ ಬಗ್ಗೆ ಚಿಂತನೆಯನ್ನು ಮಾಡುವುದಿಲ್ಲ, ಇದರ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ, ಇದರ ಬಗ್ಗೆ ಯಾವುದೇ ಆಲೋಚನೆಯನ್ನು ಮಾಡ್ತಾ ಇಲ್ಲ. ಅಂದ್ರೆ ಹೋಗುವುದು ನಮ್ಮ ಮಕ್ಕಳೆಲ್ಲ, ಹೋಗುವುದು ಬೇರೆಯವರ ಮಕ್ಕಳನ್ನು, ಹೋಗಲಿ ಹೋದಷ್ಟು ಅನ್ನುವಂಥ ಭಾವನೆ ಇವತ್ತು ಇವರನ್ನು ಈ ರೀತಿ ಮೂಕರನ್ನಾಗಿ ಮಾಡಿದೆ, ಕಣ್ಣಿದ್ದು ಕುರುಡರನ್ನಾಗಿ ಮಾಡಿದೆ, ಕಿವಿ ಇದ್ದು ಕಿವುಡರನ್ನಾಗಿದೆ, ಬಾಯಿ ಇದ್ದು ಮೂಕರನ್ನಾಗಿ ಮಾಡಿದೆ. ಆದ್ರೆ ಒಂದು ವಿಚಾರವಂತೂ ಸತ್ಯ, ನಮ್ಗೆ ಯಾರು ಹೇಳೋರು ಕೇಳೋರು ಇಲ್ಲ ಅನ್ನುವಂಥದ್ದನ್ನ ನಾವು ತಿಳ್ಕೊಂಡು ಇದೇ ರೀತಿ ಸರ್ಕಾರ ಆಡಳಿತವನ್ನು ಮಾಡ್ತಾ ಹೋದ್ರೆ ಜಿಲ್ಲಾಡಳಿತ ಮುಂದೊಂದು ದಿನ ಮೇಲೆ ಕೂತವ ಅಂಕವನ್ನು ಹಾಕ್ತಾನೆ. ನಾವು ಮಾಡುವಂತ ಪ್ರತಿಯೊಂದು ಕೆಲಸಕ್ಕೂ ಆ ಮೇಲೆ ಕೂತವ ನಮಗೆ ಮಾರ್ಕನ್ನು ಕೊಡ್ತಾನೆ.
ನಿನ್ನೆ ಮೊನ್ನೆಯ ಹೋರಾಟ ಅಲ್ಲ. ಎರಡು ವರ್ಷದ ಹಿಂದೆ ನಾನು ಕೂಡ ಫಸ್ಟ್ ಇಯರ್ ಡಿಗ್ರಿ ಇದ್ದೆ. ಆವಾಗಲೂ ಕೂಡ ಒಂದು ಆಕ್ಸಿಡೆಂಟ್ ಆಗಿತ್ತು. ನಾವೆಲ್ಲ ವಿದ್ಯಾರ್ಥಿಗಳು ಹಾಗೇನೆ ಸ್ಥಳೀಯರು ಸೇರಿ ಒಂದು ಮನವಿನ ಕೊಟ್ಟಿದ್ರಿ ಕೊಟ್ಟಿದ್ವಿ. ಅದ್ರ ಪರಿಣಾಮವಾಗಿ ಇಲ್ಲಿ ಇವತ್ತು.